ನಮಸ್ತೆ ಗೆಳೆಯರೆ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಮಿಥಿಲೇಶ್ ಅವರ ನಿರ್ದೇಶನದಲ್ಲಿ ರಾಜ್ ಬಿ ಶೆಟ್ಟಿ ಅವರ ಜೊತೆ ಇನ್ನೂ ಹೊಸ ಕಲಾವಿದರು ಎಲ್ಲರೂ ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ ರೂಪಾಂತರ. ಇನ್ನು ಈ ಸಿನಿಮಾದ ಕಥೆಯ ಬಗ್ಗೆ ಸಿಂಪಲಾಗಿ ಹೇಳೋದಾದರೆ, ಈ ಸಿನಿಮಾದಲ್ಲಿ ಒಟ್ಟು ನಾಲ್ಕು ಕಥೆಗಳಿವೆ. ಕತೆ ಒಂದು, ಈ ಕಥೆಯ ನಾಯಕ ರಾಜ್ ಬಿ ಶೆಟ್ಟಿ ಅವರು ಒಬ್ಬ ರೌಡಿ. ಆತ ಅವರ ಏರಿಯಾದಲ್ಲಿ ನಡೆಯುವಂತಹ ಒಂದು ಜಾತ್ರೆ, ಆ ಜಾತ್ರೆಯಲ್ಲಿ ಆ, ಚೆನ್ನಾಗಿ ಕುಡಿದು ಕುಣಿತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಜೊತೆ ಒಂದು ಕ್ಲ್ಯಾಶ್ ಆಗಿಬಿಡುತ್ತೆ. ಆ ಕ್ಲ್ಯಾಶಿಂದ ಇವರ ಜೀವನ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದೇ ಈ ಕಥೆಯ ಉಳಿದ ಕತೆ. ಇನ್ನು ಕತೆ ಎರಡು, ಇದರ ಬಗ್ಗೆ ಮಾತಾಡೋದಾದರೆ, ಈ ಕತೆ ಒಂದು ನಾರ್ತ್ ಕರ್ನಾಟಕದಲ್ಲಿ ಇರುವಂತಹ ಒಂದು ಹಳ್ಳಿಯಲ್ಲಿ ನಡೆಯುತ್ತೆ. ಆ ಹಳ್ಳಿಯಲ್ಲಿ ಒಂದು ಬಡಪಾಯಿ ಕುಟುಂಬ. ಆ ಕುಟುಂಬದಲ್ಲಿ ಒಂದು ಅಜ್ಜ ಅಜ್ಜಿ, ಮಕ್ಕಳಿರೋದಿಲ್ಲ. ಆದರೆ ಅಜ್ಜಿಗೆ ಹುಷಾರಿರೋದಿಲ್ಲ. ಅಜ್ಜಿಗೊಂದು ಆಸೆ ಇರುತ್ತೆ, ಸಾಯೋಕ್ಕಿಂತ ಮುಂಚೆ ಬೆಂಗಳೂರನ್ನು ನೋಡಬೇಕು ಅನ್ನೋ ಒಂದು ಆಸೆ. ಅದ್ರ ಪ್ರಕಾರ ಅಜ್ಜ ಏನು ಮಾಡ್ತಾರೆ, ಆ ಅಜ್ಜಿಯನ್ನು ಕರ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಆ ಬೆಂಗಳೂರಿಗೆ ಬಂದ ನಂತರ ಏನೇನು ಆಯಿತು ಅನ್ನೋದೇ ಈ ಕಥೆಯ ಉಳಿದ ಕತೆ. ಇನ್ನು ಮೂರನೇ ಕಥೆಯ ಬಗ್ಗೆ ಮಾತಾಡೋದಾದರೆ, ಬೆಂಗಳೂರಿನಲ್ಲಿ ಇರುವಂತಹ ಒಂದು ಟ್ರಾಫಿಕ್ ಸಿಗ್ನಲ್ಲು. ಆ ಸಿಗ್ನಲಲ್ಲಿ ಒಬ್ಬ ಭಿಕ್ಷುಕಿ ಒಂದು ಮಗುನ ಇಟ್ಕೊಂಡು ಭಿಕ್ಷೆನ ಬೇಡ್ತಿರ್ತಾಳೆ. ಅಲ್ಲಿರುವಂತಹ ಒಬ್ಬ ರಿಟೈರ್ಡ್ ಆರ್ಮಿ ಆಫೀಸರು ಅವಳನ್ನ ನೋಡಿ ಅದು ಆ ಮಗು ಅವಳದಲ್ಲ, ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಬಂದಿದ್ದಾಳೆ ಅನ್ನೋ ಒಂದು ಡೌಟ್ನ ವ್ಯಕ್ತಪಡಿಸ್ತಾನೆ. ಅದ್ರ ಪ್ರಕಾರ ಅವಳನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗ್ತಾನೆ ಕೇಸ್ನ ಫೈಲ್ ಮಾಡೋದಕ್ಕೆ. ಇದಾದ ನಂತರ ಈ ಕಥೆಯಲ್ಲಿ ಏನಾಯಿತು ಅನ್ನೋದೇ ಉಳಿದ ಕತೆ. ಇನ್ನು ನಾಲ್ಕನೇ ಕತೆ ಬಗ್ಗೆ ಮಾತಾಡೋದಾದರೆ, ಒಬ್ಬ ಹುಡುಗ ಒಂದು ಗೇಮಿಂಗ್ ಪ್ಲ್ಯಾಟ್ಫಾರ್ಮ್ಗೆ ತುಂಬಾ ಅಡಿಕ್ಟ್ ಆಗಿರ್ತಾನೆ. ಅವನು ಇದುವರೆಗೂ ಒಂದು ನಾಲ್ ನಲವತ್ತೊಂಬತ್ತು ಟಾಸ್ಕ್ಗಳನ್ನ ಆ ಗೇಮಿಂಗಲ್ಲಿ ಪೂರೈಸಿರ್ತಾನೆ. ಅದ್ರ ಪ್ರಕಾರ ಆ ನಲವತ್ತೊಂಬತ್ತು ಟಾಸ್ಕ್ಗಳಲ್ಲೂ ಕೂಡ ಅವನು ಪೂರೈಸೋದಕ್ಕೆ ಒಂದಷ್ಟು ಕ್ರೌರ್ಯಗಳನ್ನ ಕೂಡ ಅವನು ಮಾಡ್ಕೊಂಡು ಬಂದಿರ್ತಾನೆ. ಇದ್ರ ಪ್ರಕಾರ ಇನ್ನು ಅವನು ಮಾಡಬೇಕಾಗಿರೋದು ಐವತ್ತನೇ ಟಾಸ್ಕ್ನ ಅವನು ಕಂಪ್ಲೀಟ್ ಮಾಡಬೇಕು. ಹಾಗಾಗಿ ಆ ಐವತ್ತನೇ ಟಾಸ್ಕ್ನ ಆ ಚಾಲೆಂಜ್ನ ಕೂಡ ಆ ಗೇಮಿಂಗ್ ಪ್ಲಾಟ್ಫಾರ್ಮಿಂದ ಬರುತ್ತೆ. ಅದಾದ ನಂತರ ಆ ಒಂದು ಚಾಲೆಂಜ್ನ ಇವನು ಅಕ್ಸೆಪ್ಟ್ ಮಾಡಿಕೊಂಡು ಆ ಚಾಲೆಂಜ್ ಏನು ಅನ್ನೋದನ್ನು ಅವನು ರೀಚ್ ಮಾಡಿದ್ನ ಇಲ್ವಾ ಅನ್ನೋದೇ ಈ ಕಥೆಯ ಉಳಿದ ಕತೆ. ಇನ್ನು ಈ ಸಿನಿಮಾದಲ್ಲಿ ನನಗೆ ಏನು ಇಷ್ಟ ಆಯಿತು ಅಂತ ಹೇಳೋದಾದರೆ, ಒಟ್ಟು ನಾಲ್ಕು ಕತೆಗಳನ್ನ ತಗೊಂಡು ಆ ನಾಲ್ಕು ಕತೆಗಳಿಗೂ ಒಂದು ಮೆಟಫರ್ನ ಇಟ್ಟು ಅದಕ್ಕೆ ಒಂದು ಹೈಪರ್ ಲಿಂಕ್ ಟಚ್ಚನ್ನು ಕೊಡಬೇಕು ಅಂದ್ಕೊಂಡಿರೋ ಆ ಥಾಟ್ ಏನಿದೆ, ಆ ಐಡಿಯಾ ನನಗೆ ತುಂಬ ಇಷ್ಟ ಆಯಿತು. ಇನ್ನು ಈ ನಾಲ್ಕು ಕತೆಗಳಲ್ಲಿ ನನಗೆ ಆ ಭಿಕ್ಷುಕಿಯ ಕತೆ ಏನಿದೆ ಅದು ತುಂಬ ಇಷ್ಟ ಆಯಿತು. ಆ ಕತೆನ ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿದರು, ಅದರಲ್ಲಿ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ಹಾಗೆ ಆ ಕಥೆಯಲ್ಲಿ ಬರುವಂತಹ ಕ್ಲೈಮ್ಯಾಕ್ಸ್ ಏನಿದೆ ನಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನನ್ನು ಕೊಡ್ತು. ಹಾಗೆ ಇನ್ನು ಅಜ್ಜ ಅಜ್ಜಿಯ ಕತೆ ಏನಿದೆ ಆ ಕತೆ ಕೂಡ ಬೆಂಗಳೂರಿಗೆ ಬರೋವರೆಗೂ ಚೆನ್ನಾಗಿತ್ತು. ಇನ್ನು ಉಳಿದಂತೆ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ಭಿಕ್ಷುಕಿಯ ಕತೆ ಏನು ಬರುತ್ತೆ, ಆ ಕಥೆಯಲ್ಲಿ ಬರೋ ಬಂದಂತಹ ಎಲ್ಲರ ಪಾತ್ರ ಕೂಡ ತುಂಬ ಚೆನ್ನಾಗಿತ್ತು. ಅವ್ರು ತುಂಬ ಚೆನ್ನಾಗಿ ಪ್ಲೇ ಮಾಡಿದರು. ಹಾಗೆ ಅಜ್ಜ ಅಜ್ಜಿಯ ಕಥೆಯಲ್ಲಿ ಕೂಡ ಬಂದಂತಹ ಆ ಇಬ್ಬರು ಅಜ್ಜ ಅಜ್ಜಿ ಏನಿದ್ದಾರೆ ಅವರು ಕೂಡ ತುಂಬಾ ಚೆನ್ನಾಗಿ ಪ್ಲೇ ಮಾಡಿದರು. ಮಿಥುನ್ ಮುಕುಂದನರ ಬ್ಯಾಕ್ಗ್ರೌಂಡ್ ಸ್ಕೋರ್ ಏನಿದೆ ಈ ಸಿನಿಮಾಗೆ ಒಂದು ಮೇನ್ ಪಿಲ್ಲರ್ ಅಂತಲೇ ಹೇಳ್ಬೋದು. ಹಾಗೆ ಸಿನಿಮಾಟೋಗ್ರಫಿ ಕೂಡ ಈ ಸಿನಿಮಾಗೆ ಒಂದು ಮೇನ್ ಪಿಲ್ಲರ್ ಅಂತಲೇ ಹೇಳ್ಬೋದು. ಇನ್ನು ರಾಜ್ ಬಿ ಶೆಟ್ಟಿಯವರ ಡೈಲಾಗ್ಸ್ ಏನಿದೆ ಕೆಲವೊಂದು ಕಡೆ ನಮ್ಮನ್ನು ಯೋಚನೆಗೆ ಒಳಪಡಿಸುತ್ತೆ. ಅಷ್ಟರ ಮಟ್ಟಿಗೆ ಅವರ ಡೈಲಾಗ್ಸು ಕೆಲವೊಂದು ಕಡೆ ತುಂಬಾ ಎಫೆಕ್ಟಿವ್ ಆಗಿ ಇತ್ತು. ಇನ್ನು ಈ ಸಿನಿಮಾದಲ್ಲಿ ನನಗೆ ಏನು ಪ್ರಾಬ್ಲಮ್ಗಳು ಅನಿಸ್ತು ಅಂತ ಹೇಳೋದಾದರೆ, ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ ಈ ಸಿನಿಮಾದ ಪೇಸ್ ಏನಿದೆ ಇದು ಒಂದು ಡೆಡ್ ಸ್ಲೋ ಡ್ರಾಮಾ. ಕೆಲವೊಂದು ಕಡೆ ನಿಮ್ಮನ್ನು ನಿಮ್ಮ ತಾಳ್ಮೆಯನ್ನು ತುಂಬಾ ಪರೀಕ್ಷೆ ಮಾಡುತ್ತೆ. ನೀವು ಸಿನಿಮಾ ನೋಡಿದಾಗ ಆ ಅನುಭವ ನಿಮಗೂ ಆಗ್ಬೋದು. ಸಿನಿಮಾ ನೋಡಾದಮೇಲೆ ನಿಮ್ಗೇನು ಅನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಇನ್ನು ನಾಲ್ಕು ಕತೆಗಳಲ್ಲಿ ಭಿಕ್ಷುಕಿಯ ಕತೆ ಬಿಟ್ಟರೆ ಬೇರೆ ಯಾವ ಕತೆಗಳು ಕೂಡ ಅಷ್ಟು ಇಂಪ್ರೆಸಿವ್ ಆಗಿ ಇರಲಿಲ್ಲ. ಹಾಗೆ ಆ ಕತೆಯ ಕ್ಲೈಮ್ಯಾಕ್ಸ್ ಕೂಡ ಅಷ್ಟು ಕನ್ವಿನ್ಸಿಂಗ್ ಆಗಿ ಇರಲಿಲ್ಲ. ನಾಲ್ಕು ಕತೆಗಳನ್ನ ತಗೊಂಡು ಅದಕ್ಕೆ ಒಂದು ಹೈಪರ್ ಲಿಂಕ್ ಟಚ್ಚನ್ನು ಕೊಡೋದಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಆ ಐಡಿಯಾ ಏನಿದೆ ಅದು ಅಷ್ಟು ಇಂಪ್ರೆಸಿವ್ ಆಗಿ ಇರಲಿಲ್ಲ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಈ ಸಿನಿಮಾನ ಒಬ್ಬ ಸಾಮಾನ್ಯ ಪ್ರೇಕ್ಷಕ ನೋಡ್ಬೋದಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಒಬ್ಬ ಬುದ್ಧಿವಂತ ನೋಡ್ಬೋದಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಅರೆ ಹಾಗಾದರೆ ಈ ಸಿನಿಮಾನ ಯಾರು ನೋಡಬೇಕು ಅಂತ ಕೇಳಿದ್ರೆ ಈ ಸಿನಿಮಾನ ನೋಡಬೇಕಾದವರು ಅತಿ ಬುದ್ಧಿವಂತರು. ಹೌದು, ನಾನು ಈ ಸಿನಿಮಾನ ಒಬ್ಬ ಸಾಮಾನ್ಯ ಪ್ರೇಕ್ಷಕನಾಗಿ ನೋಡೋಕೆ ಹೋದೆ, ಬಟ್ ನನಗೆ ಈ ಸಿನಿಮಾ ನೋಡೋದಕ್ಕೆ ಅಷ್ಟು ಬುದ್ಧಿ ಸಾಕಾಗಿಲ್ಲ ಅಂತ ಅನಿಸುತ್ತೆ. ಒಂದಂತೂ ಹೇಳ್ತೀನಿ, ಈ ಅತಿ ಬುದ್ಧಿವಂತ ಸೋ ಕಾಲ್ಡ್ ಸೆಲೆಬ್ರಿಟಿಗಳೇನಿದ್ದಾರೆ ಅವರು ಪ್ರೀಮಿಯರ್ ಶೋನಲ್ಲಿ ಬಂದು ಸಿನಿಮಾಗಳ ಬಗ್ಗೆ ಆ ಸಿನಿಮಾ ಸಖತ್ತಾಗಿದೆ, ಹಂಗಿದೆ ಹಿಂಗಿದೆ ಅಂತ ಹೇಳಿ ಬಿಟ್ಟಿ ಬಿಲ್ಡಪ್ಗಳನ್ನ ನಾವು ನೋಡಿ ಸಿನಿಮಾಗೆ ಹೋಗಬಾರ್ದು ಅನ್ನೋ ಒಂದು ವಿಷಯನ ನಾನು ಖಂಡಿತ ಡಿಸೈಡ್ ಮಾಡಿದ್ದೀನಿ. ಯಾಕೆಂದರೆ ಈ ಸೋ ಕಾಲ್ಡ್ ಸೆಲೆಬ್ರಿಟಿಗಳು ಏನಿದ್ದಾರೆ ಅವರು ಆ ಸಿನಿಮಾದ ಟಿಕೆಟ್ ಕೂಡ ಪರ್ಚೇಸ್ ಮಾಡಿರಲ್ಲ. ಅವ್ರಿಗೆ ಆ ಟಿಕೆಟ್ನ ಕೂಡ ಸಿನಿಮಾ ತಂಡದವರೇ ಅವರಿಗೆ ಫ್ರೀಯಾಗಿ ಕೊಟ್ಟಿರ್ತಾರೆ. ಹಾಗೆ ಕೂತಿದ್ದ ಜಾಗದಲ್ಲೇ ಅವರಿಗೆ ಕುಡಿಯೋದಕ್ಕೆ ಹಾಗೆ ತಿನ್ನೋದಕ್ಕೆ ಎಲ್ಲವೂ ಫ್ರೀಯಾಗಿ ಬಂದು ಬೀಳುತ್ತೆ. ಹಾಗಾಗಿ ಅವರು ಯಾವುದೇ ಸಿನಿಮಾ ಇರಲಿ ಅದ್ರ ಬಗ್ಗೆ ಅವರು ಚೆನ್ನಾಗೇ ಬಿಟ್ಟು ಬಿಲ್ಡಪ್ನ ಕೊಟ್ಟೆ ಮಾತಾಡ್ತಾರೆ. ಹಾಗಾಗಿ ನಾವು ಅವ್ರು ಕೊಡೋ ಬಿಲ್ಡಪ್ನ ನೋಡಿ ಸಿನಿಮಾಗೆ ಹೋಗೋದ ಬೇಡವಾ ಅನ್ನೋದನ್ನು ಡಿಸಿಷನ್ನ ನಾವು ಕರೆಕ್ಟಾಗಿ ತಗೋಬೇಕಾಗುತ್ತೆ. ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋ rating four out of ten. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.